Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂಡೇನಿ ರೀ. ನೋಡಿ, ನಾ ಇವಾಗ vlog ಸ್ಟಾರ್ಟ್ ಮಾಡತ್ತೀನಿ. ಟೈಮ್ 11 ಗಂಟೆ ಆಗ್ಯದ ರೀ. ಅಂದ್ರೆ ಶುಕ್ರವಾರ ಇತ್ತಲ್ಲ ರೀ, ಇವತ್ತು ಪೂಜೆ ಮಾಡೋದಿತ್ತು ರೀ. ನೋಡಿರಿ, ನಾ ಸಿಂಪಲ್ಲಾಗಿ ಪೂಜೆ ಮಾಡೀನಿ. ಇಷ್ಟ ಪೂಜೆ ಮಾಡೀನಿ ರೀ. ಅದು ನಮ್ಮ ಮನ್ಯಾಗ ಆಮಿ ತಂದಿಟ್ಟಾರ ನೋಡಿರಿ. ಗ್ಲಾಸಿಂದ ರೀ ಅದು ಆಮಿ, ಗಾಜಿಂದು. ಸ್ಕೂಲಿಗೆ ತರ್ಸಿದ್ರತ್ರಿ, ಅಲ್ಲಿಂದ ಇಲ್ಲಿ ತಂದಿಟ್ಟಾರ ರೀ ನಮ್ಮ ಮನೆಯವರು ನೋಡಿರಿ. ಆಮೇಲೆ ನಾ ಇವತ್ತು ಇಡ್ಲಿ ಸಾಂಬಾರು ಮಾಡಿದ್ದೆ ರೀ. ಯಾಕಂದ್ರೆ ನನ್ನ ಮಗಳ ಗುಳ್ಳೋ ನೋಡಕ್ಕೆ ಹೊಂಟಿದ್ದಳು ರೀ. ಅವ್ರ ಸ್ಕೂಲ್ನಾಗ ಆಡಕ್ಕೆ ಕರ್ಕೊಂಡು ಹೊಂಟಿದ್ರಿ. ಮೂರನೇ ಗುಳ್ಳವಲ್ರಿ ಇದು, ಕರ್ಕೊಂಡು ಹೊಂಟಿದ್ರಿ ನಿನ್ನೆ. ಅದಕ್ಕೆ ಇನ್ನು ಸಾಂಬಾರ ಇಡ್ಲಿ ಚಟ್ನಿ ಮಾಡಿದ್ದೀನಿ ರೀ. ಅದರ ರೆಸಿಪಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ. ಯಾಕಂದ್ರೆ ಮುಂಜಾನೆ ಜಲ್ದಿನೇ ಹೋಗಕ್ಕಿದ್ದಳ್ರಿ ಆಕಿ. ಟೈಮ್ ನನಗೆ ಸೆಟ್ ಆಗಲಿಲ್ಲ. ಹಾಗಾಗಿ ಮಾಡಿದಷ್ಟು ತೋರ್ಸತ್ತೀನಿ ನೋಡಿರಿ. ನೋಡಿರಿ, ಇವು ಇಡ್ಲಿ ರವಾ ಇಡ್ಲಿ ರೀ. ಅಂದ್ರೆ ಉದ್ದಿನಬೇಳೆ ಹಾಕಿ ಮಾಡ್ತಾರಲ್ಲ ರೀ. ರಾತ್ರಿ ನೀಟ್ ಮಾಡಿದ್ನೆ ನಾನು. ಸಿಂಪಲ್ಲಾಗಿ ಈಸಿಯಾಗಿ ರೀ ಚಟ್ನಿ ಮಾಡಿದ್ದೆ ರೀ, ಕಾಯಿ ಚಟ್ನಿ. ಚಟ್ನಿ ನನ್ನ ಮಗಳು ತಿನ್ನಲ್ಲ ರೀ. ನನ್ನ ಮಗಳು ಬರೀ ಸಾಂಬಾರು ಅಷ್ಟೇ ತಿಂತಾಳು. ನಮ್ಮ ಮನೆಯವ್ರಿಗೆ ಚಟ್ನಿ ಬೇಕು ರೀ. ಹಾಗಾಗಿ ಚಟ್ನಿನೂ ಮಾಡಿದ್ನಿ ನಾನು. ಅವ್ರಿಗೊಬ್ರಿಗೆ ಅಂದ್ರೆ ನನಗೆ ಅವ್ರಿಗೆ ಇಬ್ಬರಿಗೆ ಮಾಡ್ಕೊಳ್ಳೋದಿತ್ತರಲ್ಲ, ಅದಕ್ಕೆ ಸ್ವಲ್ಪನ ಮಾಡಿ ನೋಡಿರಿ ನಾ ಚಟ್ನಿ. ಹಾಗಾಗಿ ಒಂದು ಅರ್ಧ ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡಿ ಕೊಟ್ಟೀನಿ ರೀ. ಆಕಿಗೆ ಇಷ್ಟ ಭಾಳ ರೀ ಇದು, ತಿನ್ಲಿ ಹೇಳ್ರಿ. ಈಗ ರೀ ನಮ್ಮ ಮನೆ ಹೊರಗೆ ಒಂದು ಐದಾರು ಗಿಡ ಅದಾವೆ ರೀ. ಆ ಗಿಡಕ್ಕೆ ನೀರು ಹಾಕಿ ಬರೋಣ ಬರ್ರಿ. ಏನೇನು ಅದಾವೆ ತೋರಿಸ್ತೀನಿ ನೋಡಿರಿ ಗಿಡಗಳು. ಸುಮ್ಮ ಇರ್ಲಿ ಅಂತೇಳಿ ಚಂದ ಅನಿಸ್ತಾವೆ ರೀ. ಮಳೆಗಾಲ ಸ್ಟಾರ್ಟ್ ಆಗೈತಲ್ಲ ರೀ, ಹಾಗಾಗಿ ನಾವು ಒಂದು ಐದಾರು ಗಿಡ ಹಚ್ಚಿದೀವಿ ರೀ. ಇಲ್ಲಿ ಅದಾವೆ ನೋಡಿರಿ ನಮ್ಮ ಗಿಡಗಳು. ಮನೆ ಮುಂದೆ ರೀ, ಸುಮ್ಮ ಬಾಡಿಗೆ ಮನೆ ಐತಿ ರೀ ನಮ್ದೇನು ಸ್ವಂತ ಅಲ್ಲ. ಅಲ್ಲಿ ಹಚ್ಚೀನಿ ನೋಡಿರಿ. ಇಲ್ಲದ ನೋಡಿರಿ ಒಂದು ಗುಲಾಬಿ, ಕನಕಾಂಬರ, ಸೇವಂತಿ ರೀ, ಅಲೋವೆರಾ ಹಚ್ಚೀನಿ ರೀ. ಅದು ಅಜ್ವಾನಿ ಗಿಡ ಒಂದು ಐತ್ರಿ ನೋಡಿರಿ. ಈ ಗಿಡದಾಗ ಗುಲಾಬಿ ಒಂದು ಆಗೈತ್ರಿ. ಈಗ ಇಲ್ಲಿ ಅಬಲಿಗೆ ಆಗ್ಯಾವ್ರಿ. ನಮ್ಮ ಕಡೆ ಅಬಲಿಗೆ ಹತ್ತೀವಿ ರೀ ನೋಡಿರಿ. ಸಣ್ಣ ಸಣ್ಣ ಹಚ್ಚಿದೀವಿ ರೀ. ನೋಡ್ರೆ ಚಂದ ಅನಿಸ್ತೈತಿ ಅಂತೇಳಿ ಹಚ್ಚೀನಿ ರೀ ನಾನು. ನಿಮ್ಮ ಮನ್ಯಾಗ ಯಾವ್ಯಾವ ಗಿಡ ಅದಾವೆ ಕಮೆಂಟ್ ಮಾಡಿರಿ ನೋಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತಾವೆ. ನೋಡಿರಿ ಫ್ರೆಂಡ್ಸ, ಇದೊಂದು ನಮ್ಮಲ್ಲಿ ಪ್ಲ್ಯಾಂಟ್ ಹಾಕಿವ್ರಿ ಮ್ಯಾಲ. ಇದು ಯಾವ್ದು ಅಂತೇಳಿ ನನಗೂ ಗೊತ್ತಿಲ್ಲ, ನಿಮ್ಗೇನಾರ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನೋಡಿರಿ, ಆಲ್ರೆಡಿ ಒಂದು ಹೂ ಆಗೈತೆ ಅದ್ರಾಗ ನೋಡಿರಿ. ನಾ ಈಗ ಇದೊಂದು ಹೆಣ್ಕಿ ಹೆಣದೇನಿ ರೀ. ಏನಂತಂದ್ರೆ ಬಾಣದ ಮೇಲೆ ಮುಚ್ಚೋದೈತ್ರಿ ಇದು. ನೋಡಿರಿ, ಹಿಂಗೆ ಹೆಣದೀನಿ. ಅಂದ್ರೆ ನಂಗೇನು ಪರ್ಫೆಕ್ಟಾಗಿ ಬರಲ್ಲ, ಸುಮ್ಮ ಟೈಮ್ ಸಿಕ್ಕಿದಾಗ ಯಾವಾಗಾರ ಒಂದು ಸತಿ ಮಾಡ್ಕೋತ ಕೂತಿರ್ತೇನೆ ರೀ ನಾನೇನು. ನೋಡಿರಿ, ಹಿಂಗದ ಆರು ಮೂಲಿ ಹಾಕೇನಿ ರೀ ನಾ. ಅಂದ್ರೆ ದೇವ್ರ ಗುಡಿಗೆ ಅದು ಹೋಗಾಕ ಬಾನ ಮೇಲೆ ಮುಚ್ಕೊಂಡು ಹೋಗಾಕ ಅದು ಚಲೋ ಅನ್ಸತ್ತೆ ರೀ. ನಮ್ಮ ಕಡೆ ಭಾಳ ಯೂಸ್ ಮಾಡ್ತಾರೆ ರೀ ಇವನ್ನ.
ಹಾಕೋದೇನು ಹಂಗೇನು ಟಫ್ ಇಲ್ಲರಿ, ಈಸಿ ಐತಿ. ಬಟ್ ಬರೋರ್ಗೆ ಈಜಿ ಅನಿಸ್ತೈತೆ ರೀ, ನೋಡೋರಿಗೆ ಹಾಕೋದು ಸ್ವಲ್ಪ ಟಫ್ ಅನಿಸ್ತೈತೆ ರೀ ಇದು. ನೋಡಿರಿ, ಹಿಂಗೆ ಬಟ್ಟೆಗೆ ದಾರ ಸುತ್ಕೋಬೇಕು, ಸುತ್ಕೊಂಡು ಹಾಕಬೇಕು. ಹೋಲ್ ಇರ್ತಾವೆ ರೀ, ಆ ಹೋಲ್ನ್ಯಾಗ ಹಾಕಿ ಹಾಕ್ಕೊಂಡು ದಾರ ಜಗ್ಬೇಕು ರೀ ಅದ್ರಾಗ ಹಾಕಿ. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತೈತೆ ರೀ, ಬಟ್ ಸ್ವಲ್ಪ ಜನಕ್ಕೆ ಗೊತ್ತಿರಂಗಿಲ್ಲ. ನೀವು ಯಾರಾರ ಇಂಥದ್ದು ಮಾಡ್ತಿದ್ರಿ ಅಂದ್ರೆ ಕಮೆಂಟ್ ಮಾಡಿರಿ. ಅಂದ್ರೆ ನನ್ನ ಮಗಳು ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಟೈಮ್ ಇರ್ತೈತಲ್ಲ ರೀ, ಆ ಟೈಮ್ನಾಗ ನಾ ಹಾಕೋತ ಕೂತಿರ್ತೀನಿ ನೋಡಿರಿ. ಚಂದ ಅನಿಸ್ತೈತೆ ರೀ. ಭಾಳ ದಿನ ಆತ್ರಿ ನಾನು ಇದನ್ನು ಹಾಕಿನ ಮುಗ್ಸವಲ್ನಿ. ನೋಡಿರಿ, ಹೋಲ್ ಐತಲ್ರಿ, ಆ ಹೋಲ್ನಾಗ ಹಾಕಿ ಎರಡು ಸತಿ ಹಾಕ್ಬೇಕು ರೀ ಒಂದು ಹೋಲ್ನ್ಯಾಗ. ನೋಡಿರಿ, ಹಿಂಗೆ ಹಾಕಿ ತಕ್ಕೋಬೇಕು. ಮಸ್ತ್ ಅನಿಸ್ತೈತೆ ರೀ. ಸ್ವಲ್ಪ ಟಪ್ ಬಟ್ ನುಸ್ತಾವ್ರಿ ಹಾಕಾಕ. ಆಯ್ತು ರೀ, ಈಗ ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ ರೀ, ಮಧ್ಯಾಹ್ನ ಊಟಕ್ಕೆ ಕೊಡ್ಬೇಕು ರೀ. ನೋಡಿರಿ, ಬಂದಾರ, ಊಟ ಮಾಡಿ ಹೋಗ್ತಾರ್ರಿ. ನನ್ನ ಮಗಳು ಬರ್ತಾಳೆ ರೀ 4 ಗಂಟೆಗೆ. ನೋಡಿರಿ, ಬಂದಾಳು, ಹೋಮ್ವರ್ಕ್ ಮಾಡ್ಕೊತ ಕೂತಾಳು. ಆಕೆ ವಿಡಿಯೋ ಅದು ಮಾಡೋದಂದ್ರೆ ಆಗಿಂದ ಗೊತ್ತಾಗ್ಬಿಡ್ತೈತೆ ರೀ, ವಿಡಿಯೋ ಮಾಡತ್ತೀನಿ ಅಂತೇಳಿ. ನೋಡಿರಿ, ಮೊನ್ನೆ ಎಕ್ಸಾಮ್ ಇಟ್ಟಿದ್ರು ಆಕಿದ, ಅದನ್ನು ಬರೆದಿದ್ದಳು, ತೋರ್ಸಾಕತ್ತಾಳ ನೋಡಿರಿ. ಇದಾಗನ ರೀ ಮಮ್ಮಿ ನಾನು ಮಾತಾಡ್ತನು ವಿಡಿಯೋ ಮಾಡ್ತನೋ ಅಂತೇಳ್ರಿ. ಆಕಿಗೂ ಮಾತಾಡಕ್ಕೆ ಹೇಳಿ ನೋಡ್ರಿ ಹೆಂಗೆ ಮಾತಾಡ್ಯಾಳ.
ಎಲ್ಲರೂ ಏನು ಮಾಡತ್ತೀರಿ, ಚಲೋ ಅದೀರಿ ಅನ್ಕೊಂಡಿವ್ರಿ. ಇವತ್ತು ನಮ್ಮ ಮಮ್ಮಿ ಅಡ್ಗೆ ಮಾಡತ್ತಾರ, ನೋಡ್ನು ಬರ್ರಿ ಏನು ಮಾಡತ್ತಾಳ. ಸ್ಟಾರ್ಟ್ ಮಾಡಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಅಡ್ಗೆ ಮಾಡತ್ತಾಳು. ಸ್ಟಾರ್ಟೆಡ್ ಅದ್ರದ್ದು.
ಸ್ಟಾರ್ಟ್ ಮಾಡಿಲ್ಲ.
ಸ್ಟಾರ್ಟ್ ಮಾಡಿ. ನೋಡ್ರಿ, ಕೊತ್ತಂಬರಿ ತೆಗೆದ.
ಸಬ್ಬಸಿಗಿದು ಕೊತ್ತಂಬರಿ ಎಲ್ಲ.
ಸಬ್ಬಸ್ಗಿ ತೆಗೆದು ಕೊತ್ತಂಬರಿ ಅದು ತೋರಿಸ್ಲೇನು?
ಕೊತ್ತಂಬರಿ ಎಲ್ಲ ಸಬ್ಬಸಿಗೆ.
ಸಬ್ಬಸ್ಗಿ.
ನೋಡ್ರಿ, ಸಬ್ಬಸ್ಗಿ ಪಲ್ಯ ಮಾಡತ್ತೀನಿ ರೀ ನಾ ಇವತ್ತು. ನಮ್ಮ uttarkarnataka ಸೈಡ್ ಮಾಡ್ತಾರಲ್ರಿ ಸಬ್ಬಸ್ಗಿ ಪಲ್ಯ. ಸಂಜೆಗೆ ರೀ ಸಬ್ಬಸ್ಗಿ ಪಲ್ಯ ಜೋಳದ ರೊಟ್ಟಿ ಮಾಡತ್ತೀನಿ ನೋಡ್ರಿ.
ಅದನ್ನ ತೋರಿಸ್ಬೇಕು. ಈಗ ಅನ್ನಕ್ಕೆ ಇಟ್ರಿ.
ಅನ್ನಲ್ಲ ಅದು.
ಪಲ್ಯಕ್ಕೆ ಇಟ್ರಿ ಅಂತ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಸಬಕ್ಸಿ ಹಚ್ಚಕತ್ತಾಳ. ಬೆಳ್ಳುಳ್ಳಿ ಪೇಸ್ಟ್.
ಇದು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ದು ಬೇಡ, ಅದನ್ನ ಹಾಕತ್ತೀನಿ ನೋಡ್ರಿ. ಮೆಣಸಿನ್ಕಾಯಿ ಪೇಸ್ಟ್, ಒಗ್ಗರಣೆ ಅದು ಹಾಕೋದೇನು ಇರಂಗಿಲ್ಲ ರೀ ಇದಕ್ಕೆ. ನೋಡ್ರಿ, ಸ್ವಲ್ಪ ಉಪ್ಪು, ಉಪ್ಪು ರೀ. ಅಷ್ಟೇ ಇಡಿ.
ಸ್ವಲ್ಪ ಎಣ್ಣೆ ಹಚ್ಚಿಲ್ಲ.
ಎಣ್ಣೆ ಹಾಕೋದು.
ಸ್ವಲ್ಪ ಎಣ್ಣೆ.
ನಮ್ಮ ಕಡೆ ರೀ ಇದಕ್ಕೆ ಒಗ್ಗರಣೆ ಅಂತೂ ಹಾಕಂಗಿಲ್ಲ ರೀ, ಹಿಂಗೆ ಮಾಡ್ಕೊಂಡು ತಿಂತೀವಿ. ಇದು ಟೇಸ್ಟ್ ಆಕೈತಿ, ಒಂದು ಸತಿ ಮಾಡಿ ನೋಡ್ರಿ ನೀವು, ಮಸ್ತ್ ಆಕೈತಿ ಇದು. ಇದನ್ನ ಒಂದು ಸ್ವಲ್ಪ ಕುದಿಸ್ಬೇಕ್ರಿ, ಸ್ಮೆಲ್ ಮಸ್ತ್ ಬರತೈತ್ರಿ. ಅಲ್ಲ, ಸ್ಮೆಲ್ ಬರತ್ಲ?
ಹ್ಞೂ.
ನೋಡ್ರಿ, ನನ್ನ ಮಗಳಿಗೆ ಸ್ಮೆಲ್ ಎಷ್ಟ ಆತ್ರಿ ಇದ್ರದ್ದು. ನೋಡ್ರಿ, ಒಂದು ಸ್ವಲ್ಪ ಇಷ್ಟು ಹೆಸ್ರು ಕಾಳು ಕುದ್ರೆ ಸಾಕ್ರಿ.
ರೊಟ್ಟಿ
ಮಾಡಿ ನೋಡ್ರಿ, ಇದೊಂದು ಸ್ವಲ್ಪ ಕುದಿಬೇಕ್ರಿ. ಈಗ ಇನ್ನು ಕುದಿಸಿ ಒಂದು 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 10 ನಿಮಿಷ ಕುದಿಬೇಕ್ರಿ.
ನೋಡ್ರಿ ಮಮ್ಮಿ, ಈಗ ನಮ್ಮ ಮಮ್ಮಿ ರೊಟ್ಟಿ ಮಾಡಕತ್ತಾಳ. ನೋಡ್ರಿ, ಹೆಂಗೆ ಉಬ್ಬೈತ್ರಿ. ನೋಡ್ರಿ, ಹಿಂಗೆ ಮಾಡ್ತಾರ. ನೋಡ್ರಿ, ಈಗ ರೊಟ್ಟಿ ಮಾಡಕತ್ತೀವಿ. ಸಾಕು. ನೋಡ್ರಿ, ಈಗ ಹಾಕಿದ್ ನೋಡ್ರಿ.
ಅಲ್ಲೇ ಮಾಡಿ.
ನೋಡ್ರಿ, ಈಗ ನೀರು ಹಚ್ಚಾಕತ್ತಾರ್ರಿ. ಒಂದ ಚಪಾತಿ ಮುಗ್ದೈತ್ರಿ, ಇನ್ನೊಂದು ಮಾಡಕತ್ತಾರ ನೋಡ್ರಿ.
ಸೂಪರ್. ನೋಡ್ರಿ, ಇವಾಗ ನಮ್ದು ಅಡಿಗೆ ಆಗಿತ್ತು. ನನ್ನ ಮಗಳು ಅವ್ರ ಪಪ್ಪ ಬಂದಾರ, ನೀರಿನ ಕ್ಯಾನ್ ತೊಗೊಂಡು ಹೊಂಟಾಳ್ರಿ. ಇಲ್ಲಿ ಸ್ವಲ್ಪ ಮೂಲಂಗಿ ಹುರ್ಕೊಳತ್ತೀನಿ ರೀ ನಾ ತಿನ್ನಾಕ, ಟೇಸ್ಟ್ ಹತ್ತಾವು. ಎಣ್ಣೆ ಹಾಕಿ ಹುರಿದು ನೋಡ್ರಿ ಒಂದು ಸತಿ. ರೊಟ್ಟಿ ಜೋಡದು ತಿನ್ನಾಕ ಭಾರಿ ಹತ್ತಾವ್ರಿ ಇವ. ಅದು ರೊಟ್ಟಿ ಅದೆಲ್ಲ ಅಡಿಗೆ ಆಗಿತ್ತು ರೀ ಆಲ್ರೆಡಿ. ನಮ್ಮ ಮನೆಯವ್ರು 8 ಗಂಟೆಗೆ ಬಂದ್ರಿ, ಸ್ಟಡಿ ಅವರ್ ಇತ್ತತ. ನೋಡಿರಿ, ಇಷ್ಟ ಮಾಡೀನಿ ರೀ. ಅಂದ್ರೆ ಹೊಸೂರಲ್ಲ ಅಂತಂದ್ರೆ ಅವ್ರು. ಈಗ ಊಟ ಮಾಡತ್ತೀವಿ ನೋಡ್ರಿ ಎಲ್ಲರೂ. ನಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. Thank you, bye.